ಹೈಸ್ಕೂಲ ಸಾಲಿನ ಪೋರಿ ಹೊಳಿ ನೋಡತಾಳ ಮಾರಿ, ಬರ್ತಾಳ ಮೈಮಲ ಏರಿ, ನಾ ಮೊದಲ ಊಡಾಳ ಹೋರಿ. ಕೊಡಬ್ಯಾಡ ಸುಳ್ಳ ಪೋದ, ನಾ ಮೊದಲ ಊಡಾಳ ಬೀಜ, ನೀ ನನ್ನ ಮುದ್ದಿನ ರೋಜ, ನಾ ನಿಮ್ಮ ಓಣಿಗೆ ರಾಜ. ಏನ ಗಿಚ್ಚ ಮಾಡ್ತಿ ಸ್ಟೈಲ ನೋಡಿ ಆಗಿನ ಪಾಗಲ್ಲ, ಗೂಗಲದಾಗ ಹುಡುಕಿರೂನು ಸಿಗುದಿಲ್ಲ ನಿನ್ನಂತ ಮಾಲ. ಮನಸ್ಸಿನ ಮಾತ ಹೇಳ್ಬೇಕಂದ್ರು ಒಟ್ಟ ಕೈಗೆ ಸಿಗುವಲ್ಲಿ, ಯಾನ ಮಾಡ್ಬೇಕು ತಿಳಿಯಲ್ಕಾಗಿ ಬರದ ತಿಳಿಸಿನಿ ಈ ಕ್ಯಾಲಿ. ಗಾಡಿ ಹೊಡಿಯಕ ತಿಳಿಬೇಡ ಹಗರ, ನಾ ಇನ್ನ ಚಿಗುರುವ ಬೇರ, ಎಷ್ಟರ ಐತಿ ನಿನ್ನ ಒಗರ, ಒಮ್ಮೇರ ಇಳಸತನ ನೀರ. ತಿಳಿಯ ಬ್ಯಾಡ ನನ್ನ ಹಗರ, ನಾ ಇನ್ನು ಚಿಗುರುವ ಬೇರ, ಎಷ್ಟರ ಐತಿ ನಿನ್ನ ಒಗರ, ಇಳಸತನ ಬಿಡುದಿಲ್ಲ ನಿನ್ನ ನೀರ. ಎಳಕ ನಿನ್ನ ಸೊಂಟ ಹುಡುಗರ ಬಿದ್ದವ ಗಂಟ, ಯಾರೇ ಹಾಕ್ಯಾರ ಪ್ರಿಂಟ, ಒಬ್ಬ ಇವಳು ಐಶ್ವರ್ಯರಯ್ಯ. ಎನಗಿಚ್ಚ ಹಾಕ್ತಿ ಅರಿಬಿ ಕಡದಂಗ ಆತ ಇರಿಬಿ, ಕೇಳ್ತನ ನಿನ್ನ ತರಿಬಿ, ನಿನ್ನ ನೋಡಿದಾಗಿನ ಹತ್ತಿಲ್ಲ ನಿದ್ದಿ. ಹೈಸ್ಕೂಲ ಪಿಲ್ಲ ಕೆಂಪಲಾಲ, ನಮ್ಮೂರಾಗ ನೀ ತಿಂಡಿ ಮಾಲ. ಆಗಿಲ್ಲ ವಯಸ್ಸ ಆದ್ರೂ ಆಗಲಿ ಕೇಸ, ನಿನ್ನ ಸಲುವಾಗಿ ಆಗನ ಕೇಳ ಹುಡುಗಿ ಸುಸ್ತ. ಬೈತಾರಂತಿ ನಿಮ್ಮ ಮಿಸ್ಸ, ಕೊಡ್ತನ ತಡಿಯ ಹುಡುಗಿ ಕಿಸ್ಸ, ಅಣಬೇಡ ಹುಡುಗಿ ನನಗ ಯಾವಣ ಕೇಳ ನಿನ್ನ ಮಾವ. ಬೈತಾರಂತಿ ನಿಮ್ಮ ಮಿಸ್ಸ, ಕೊಡ್ತನ ತಡಿಯ ಒಂದ್ ಕಿಸ್ಸ, ಅಣಬೇಡ ಹುಡುಗಿ ನನಗ ಯಾವಣ ಕೇಳ ನಿನ್ನ ಮಾವ. ಸನ್ನಿ ಲಿಯೋನ ಶೇಪ ನಮ್ಮೂರಾಗ ನೀನ ಟಾಪ, ಮೋನೇಶನ ನೋಡಿ ನಗಬ್ಯಾಡ ಸುಮ್ಮ ನೀ ಹೋಗ. ಹನುಮಂತ ಬಾಳ ರಾಂಗ ಇವನ ನೋಡಬ್ಯಾಡ ಸುಮ್ಮ ಹೋಗ, ದೇವರಾಜನ ಕೇಳ ಹುಡುಗಿ ನಾ ಬಾಳ ಸೈಲೆಂಟ್. ಜೀವದ ಗೆಳೆಯರ ಇರ್ತಾರ ಇವರು ಯಾವತ್ತು ಜೋಡಾಗಿ, ಸೈಡ ಕೊಟ್ಟಿಲ್ಲ ಹೋಗ ಹುಡುಗಿ ನಿಮ್ಮಂತ ಹುಡುಗಿಯರಿಗೆ. ಸಾಹಿತ್ಯ ಬರಿತನ ಕೇಳ ವೈರಿ ಡಿಫ್ರೆಂಟ್, ನನ್ನ ಸಾಹಿತ್ಯ ಕೇಳಿದರ ಹೊಡೆದಂಗ ಆಗ್ಬೇಕು ಕರೆಂಟ್. ನಾ ಸಣ್ಣ ಕವಿಗಾರ ಶಶಾಂಕ ಹಗಟಗಿ ನನ್ನ ಹೆಸರ, ಕೊಳ್ಳೂರ ಊರಿನ ಕಲಾವಿದ ಬಿಡಿಸೆನಿ ಇಂತ ಜನಪದ. ಸಿದ್ದು ಪೂಜಾರಿ ಅಣ್ಣ ಬೆಂಕಿ ಹೊಡೆದಂಗ ಮುಗಿಲನ ಚುಕ್ಕಿ, ಗಾಯನದಾಗ ಇವ ಕಿಂಗ ಇದ್ದಂಗ ನೋಡ ಹುಲಿ ಹಂಗ.
ಈ ಗೀತೆಯನ್ನು ಹೊರಗಡೆ ತಂದವರು ಜೋಡಿ ಜೀವಿಗಳಾದ Mounesh Nindali, mobile number 6366667530. Hanumanth RX Suri Balbatti ಇವರ ಮೊಬೈಲ್ ನಂಬರ್ 7483893707. Devaraj Kalki Balbatti ಇವರ ಮೊಬೈಲ್ ನಂಬರ್ 9591254786. ಈ ಗೀತೆಗೆ ಸಾಹಿತ್ಯವನ್ನು ಬರೆದವರು ಮುದ್ದೇಬಿಹಾಳ ನಾಡಿನ ತಿಂಡಿ ಸಾಹಿತ್ಯಗಾರ ಶಶಾಂಕ್ ಎಸ್ ಹಗಟ್ಗಿ, ಸಾಕಿನ್ ಕೊಳ್ಳೂರು, ಮೊಬೈಲ್ ನಂಬರ್ 6362177782. ಹಾಡಿದವರು ಅಲಬಾಳ ಊರಿನ ಸಾಹಿತ್ಯ ಪ್ರೇಮಿ ಸಿದ್ದು ಪೂಜಾರಿ ಇವರ ಮೊಬೈಲ್ ನಂಬರ್ 9972156872.